ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ಹಿರಿಯ ಮಕ್ಕಳ ಸಾಹಿತಿಗಳಾದ ಶ್ರೀ ಜಯವಂತ್ ಕಾಡದೇವರ್ ಸರ್ ಇವರಿಗೆ, ಗೌರವಾನ್ವಿತ ಶಾಸಕರಿಗೆ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಸಮ್ಮೇಳನದ ಘನತೆ ಹೆಚ್ಚಿಸಿದ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ, ಹಿರಿಯರಿಗೆ, ಸಾಹಿತಿಗಳಿಗೆ, ಕಲಾವಿದರಿಗೆ, ಶಿಕ್ಷಕ ವೃಂದಕ್ಕೆ, ಸ್ನೇಹಿತರಿಗೆ, ಸ್ನೇಹಿತೆಯರಿಗೆ, ಪತ್ರಕರ್ತರಿಗೆ ಹಾಗೂ ಮಕ್ಕಳ ಸಾಹಿತ್ಯ ಪರಿಷತ್ನ ಎಲ್ಲ ಪದಾಧಿಕಾರಿಗಳಿಗೆ ಶರಣು ಶರಣಾರ್ಥಿಗಳು. ಈಗ ನಾನು ಈ ಸಮ್ಮೇಳನದ ಸರ್ವಾಧ್ಯಕ್ಷೆಯಾಗಿ ನಾಡು ನುಡಿ ಬಗ್ಗೆ ನನ್ನ ಒಂದೆರಡು ವಿಚಾರಗಳನ್ನು ಹೇಳಬಯಸುತ್ತೇನೆ. ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿಡಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ಕನ್ನಡ ಬರಿ ಕರ್ನಾಟಕವಲ್ಲ, ಅಸೀಮ ಅದು ಅದಿಗಂತ. ದೇವರು ಕೇವಲ ವಿಗ್ರಹವಲ್ಲ, ಅಂತರ್ಭಾವ ಅನಂತ ಎಂಬ ಕವಿ ಕೆ ಎಸ್ ನಿಸಾರ್ ಅಹಮದ್ ಅವರ ನುಡಿಗಳನ್ನು ನೆನೆಯುತ್ತಾ, ಕರುನಾಡ ಮಣ್ಣಿನಲ್ಲಿ ಹುಟ್ಟಿರುವುದೇ ಪುಣ್ಯ, ಕನ್ನಡ ನುಡಿ ಆಡುವುದೇ ಭಾಗ್ಯ, ಕನ್ನಡಾಂಬೆಯ ಮಡಿಲಲ್ಲಿ ಕನ್ನಡತಿಯಾಗಿರುವುದೇ ಸೌಭಾಗ್ಯ ಎಂದು ತಿಳಿದ ನನಗೆ ಈ ರಬಕವಿ ಬನಹಟ್ಟಿ ತಾಲೂಕಿನ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಸ್ಥಾನ ನೀಡಿ ಆಶೀರ್ ಆಶೀರ್ವದಿಸಿರುವುದು ತಾಯಿ ಶಾರದೆಯ ಕೃಪಾ ಕಟಾಕ್ಷ ಎಂದು ಭಾವಿಸುತ್ತೇನೆ. ಸಮೃದ್ಧಿಯಿಂದ ಕಂಗೊಳಿಸುತ್ತಿರುವ ರಬಕವಿ ಬನಹಟ್ಟಿ ತಾಲೂಕಿನ ಸಹೃದಯ ಎಲ್ಲ ಸಾಹಿತ್ಯಾಭಿಮಾನಿಗಳಿಗೆ ಸುಹಾನಿಯ ಹೃತ್ಪೂರ್ವಕ ನಮಸ್ಕಾರಗಳು. ನಮ್ಮ ಭಾಗದಲ್ಲಿ ಅರಳುತ್ತಿರುವ ಅನೇಕ ಪ್ರತಿಭಾ ಕುಸುಮಗಳಲ್ಲಿ ಒಂದಾದ ನನ್ನನ್ನು ಗುರುತಿಸಿ ಈ ಪುಟ್ಟ ಮನಸ್ಸಿಗೆ ಪಟ್ಟ ನೀಡಿ ಹರಸಿದ ಎಲ್ಲ ವಿಶಾಲ ಮನಸ್ಸುಗಳಿಗೆ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನಕ್ಕೆ ವಂದನೆಗಳು ಹಾಗೂ ಕೃತಜ್ಞತೆಗಳು. ತಾಲೂಕಿನ ಎಡ ಎಲ್ಲ ಮಕ್ಕಳ ಪ್ರತಿನಿಧಿಯಾಗಿ ಈ ಗೌರವವನ್ನು ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ಈಗ ನನ್ನ ಈಗ ನನ್ನ ಅನುಭವ ಹಾಗೂ ಓದಿನ ಇತಿಮಿತಿಯಲ್ಲಿ ತಮ್ಮೊಂದಿಗೆ ನನ್ನ ಕೆಲವು ವಿಷಯ ಹಾಗೂ ಆಶಯಗಳನ್ನು ಹಂಚಿಕೊಳ್ಳುತ್ತೇನೆ. ಮೊದಲು ನಮ್ಮ ನೆಲದ ಸಾಹಿತ್ಯ ಪರಂಪರೆ ಹೇಗಿದೆ ಎಂದು ನೋಡೋಣ. ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡ ಬಾ ಕನ್ನಡಾಂಬೆಯ ಭಾಷಾ ಸಿರಿವಂತಿಕೆಗೆ ಏನೂ ಕೊರತೆ ಇಲ್ಲ. ಪಂಪ, ಪೊನ್ನ, ರನ್ನರಾದಿಯಾಗಿ ರಾಷ್ಟ್ರಕವಿ ಕುವೆಂಪು, ವರಕವಿ ಬೇಂದ್ರೆಯವರು, ಕನ್ನಡದ ಆಸ್ತಿಯಾದ ಮಾಸ್ತಿಯವರು, ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬಾರ್, ಡಿ ವಿ ಗುಂಡಪ್ಪನವರು, ಜಿ ಎಸ್ ಶಿವರುದ್ರಪ್ಪ, ಹೀಗೆ ನೂರಾರು ವರಪುತ್ರರನ್ನು ಹೆತ್ತವಳು ನಮ್ಮ ಕನ್ನಡಾಂಬೆ. ವಿಶೇಷವಾಗಿ ವಚನ ಸಾಹಿತ್ಯ ಹಾಗೂ ದಾಸ ಸಾಹಿತ್ಯಗಳು ನಮ್ಮ ಕನ್ನಡವು ಈ ಜಗತ್ತಿಗೆ ನೀಡಿದ ಅದ್ಭುತ ಕೊಡುಗೆಗಳಾಗಿವೆ. ಈ ಎಲ್ಲ ಮಹನೀಯರೊಂದಿಗೆ ಮೇಲ್ಪಂಕ್ತಿಯಲ್ಲಿ ನಿಲ್ಲಬಹುದಾದ ಅನೇಕ ಪುಣ್ಯಾತ್ಮರಿಗೆ ಜನ್ಮ ನೀಡಿದ್ದು ಈ ನಮ್ಮ ತಾಲೂಕಿನ ಹೆಮ್ಮೆ. ಅವರು ಕೇವಲ ಬರೆಯಲಿಲ್ಲ, ಬರೆದಂತೆ ಬದುಕಿದರು. ಅಂಥವರಲ್ಲಿ ಸ್ಮರಣೀಯರು ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ ಎಂಬ ದಿವ್ಯ ಕವಿತೆಯನ್ನು ನೀಡಿದ ವ ವಿ ಯಲ್ಲಟ್ಟಿಯವರು, ಜಗವೆಲ್ಲ ನಗುತ್ತಿರಲಿ ಜಗದಳಲು ನನ್ನ ನನಗಿರಲಿ ಎಂಬ ನುಡಿಗಳನ್ನು ನೀಡಿದ ಕವಿ ಈಶ್ವರ್ ಸನ್ಕಲ್ರವರು, ಕಾದಂಬರಿಕಾರರಾದ ಧೂನಿ ಬೆಳಗಲಿಯವರು. ನಂತರದಲ್ಲಿ ಈ ಭಾಷೆಯನ್ನು ಸಿರಿವಂತಗೊಳಿಸಿದ ಅನೇಕ ಸಾಹಿತಿಗಳ ದಂಡು ನಮ್ಮದಾಗಿದೆ. ಅವರಲ್ಲಿ ಪ್ರಮುಖರು Saja Naglontimath, Siddaraj Pujari, doctor D A Bagalkot, B R Police Patil, Jayavant Kaddevar, Mallikarjun Hulabali, Shivanand Dashyal, G S Madgami, Makru Megali, Chandraprabha Bagalkot ಹಾಗೂ ಅನೇಕ ಕವಿಗಳು, ಸಾಹಿತಿಗಳು ಕಾಣುತ್ತಾರೆ. ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಕವಿಯ ಈ ಆಶಯ ಆದರ್ಶವಾದುದು. ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಸಾಹಿತ್ಯ, ಸಂಗೀತ, ಕ್ರೀಡೆ, ಕಲೆಯ ಸಾಂಸ್ಕೃತಿಕ ವಾತಾವರಣದಲ್ಲಿ ನಾವು ಬೆಳೆದಾಗ ಇಂತಹ ಆದರ್ಶಗಳು ಸಾಕಾರಗೊಳ್ಳುತ್ತವೆ. ಸಾಹಿತ್ಯವೇ ಅಭಿವ್ಯಕ್ತಿಯ ಮೂಲ, ಅಭಿವ್ಯಕ್ತಿಯೇ ನಮ್ಮೆಲ್ಲರ ಅಸ್ತಿತ್ವ. ಸಾಹಿತ್ಯವಿಲ್ಲದೆ ಸಂಸ್ಕೃತಿ, ಸಮೃದ್ಧಿ ಮತ್ತು ಸಮಾಜ. ಅಜ್ಜಿ ಹೇಳಿದ ಕತೆಗಳು, ಅಮ್ಮ ಹಾಡಿದ ಲಾಲಿ ಹಾಡು, ಗುರುಗಳು ಹಾಡಿ ಹೇಳಿದ ಕನ್ನಡ ಪದ್ಯಗಳೇ ನಮ್ಮ ವ್ಯಕ್ತಿತ್ವದ ಬುನಾದಿ. ಸ- ಸಂಸ್ಕೃತಿಯ ಅಡಿಪಾಯವೇ ಆದ ಸಾಹಿತ್ಯದಲ್ಲಿ ಮಕ್ಕಳಿಗೆ ಆಸಕ್ತಿ ಉಂಟಾಗಲು ಮನೆ, ಶಾಲೆ ಹಾಗೂ ಊರಿನ ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ವಾತಾವರಣವೇ ಕಾರಣವಾಗಿದೆ. ನನಗೆ ಸಾಹಿತ್ಯದಲ್ಲಿ ಆಸಕ್ತಿ ಉಂಟಾಗಲು ಈ ಎಲ್ಲ ಅಂಶಗಳೇ ನೆರವಾದವು. ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ಮಾಡುವ ವಚನ ಪ್ರಾರ್ಥನೆ, ಆ, ವೃತ್ತಪತ್ರಿಕೆಯಲ್ಲಿ ಬರುವ ವಿಶೇಷ ಲೇಖನಗಳ ಲೇಖನಗಳನ್ನು ಓದಿ ನನ್ನ ತಂದೆಯವರೊಂದಿಗೆ ಚರ್ಚಿಸುವುದು, ಒಗಟು ಬಿಡಿಸುವುದು ನೆರವಾದವು. ಶಾಲೆಯ ಪಠ್ಯಗಳೊಂದಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದು ನನ್ನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿದವು. ಇದರಿಂದಾಗಿಯೇ ಇತ್ತೀಚೆಗೆ ಹೈದರಾಬಾದ್ನಲ್ಲಿ ನಡೆದ ಆ, ರಾಷ್ಟ್ರಮಟ್ಟದ ಸ್ಮರಣಶಕ್ತಿ ಸ್ಪರ್ಧೆಯಲ್ಲಿ ವಿಶೇಷ ಸಾಧನೆ ಮಾಡಿ ಎಂಟು ಪದಕಗಳನ್ನು ಗೆಲ್ಲಲು ಹಾಗೂ ಕಿರಿಯರ ವಿಭಾಗದಲ್ಲಿ ಮೂರನೇ ಸ್ಥಾನವನ್ನು ಪಡೆಯಲು ಸಾಧ್ಯವಾಯಿತು.
ರಮ್ಯಾಗ ಅವಸರ ಮಾಡತ್ತಾರೆ ಸ್ವಲ್ಪ ಈಕಿನ ಹುಡುಗಿನ ಮಠಕ್ಕೆ ಬಂದು ಅಂದ್ರೆ ಮುಗಿದ ಬಿಡ್ತೈತಲ್ಲ. ಅವ್ರು ಭಾಳ ಅವಸರ ಮಾಡ್ತಾರೆ. ಎಂಟು ನಿಮಿಷ ಆಯ್ತು, ಇನ್ನೂ ಎರಡು ನಿಮಿಷ.
ಆದ್ದರಿಂದ ಹಿರಿಯರು, ಪೋಷಕರು ಮತ್ತು ಶಾಲೆಗಳು ತಮ್ಮ ಮಕ್ಕಳಿಗೆ ಆ, ಪೂರಕ ವಾತಾವರಣ ನಿರ್ಮಿಸಿದರೆ ಮಕ್ಕಳ ವಿಶೇಷ ಪ್ರತಿಭೆಗಳು ಬೆಳಕಿಗೆ ಬರುತ್ತವೆ ಎಂಬುದು ನನ್ನ ಅನಿಸಿಕೆ. ಈಗ ಮಕ್ಕಳ ವ್ಯಕ್ತಿತ್ವ ನಿರ್ಮಾಣದಲ್ಲಿ ಇಂತಹ ಸಮ್ಮೇಳನಗಳು ಹೇಗೆ ಪಾತ್ರ ವಹಿಸುತ್ತವೆ ನೋಡೋಣ. ಮಕ್ಕಳಲ್ಲಿ ಕನ್ನಡ ಪ್ರೀತಿಯನ್ನು ಬೆಳೆಸಲು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ಇಂಥ ಸಮ್ಮೇಳನಗಳನ್ನು ನಡೆಸುತ್ತಿದೆ. ಸೃಜನಶೀಲ ಬರವಣಿಗೆ, ಸಾಹಿತ್ಯ ಅಭಿರುಚಿ, ದೇಶಭಕ್ತಿ, ನಾಡು, ನುಡಿ, ನೆಲ, ಜಲ, ಸಂಸ್ಕೃತಿಯ ಹಿತಚಿಂತನೆ, ಪರಿಸರ ಪ್ರಜ್ಞೆ ಇಂತಹ ಹಲವಾರು ಮೌಲ್ಯಗಳನ್ನು ಮಕ್ಕಳಲ್ಲಿ ಬೆಳೆಸಲು ಪರಿಷತ್ತು ಅವಿರತ ಶ್ರಮ ಪಡುತ್ತಿದೆ. ಹಾಗೆಯೇ ನಮ್ಮ ತಾಲೂಕಿನ ಪದಾಧಿಕಾರಿಗಳ ಇಚ್ಛಾಶಕ್ತಿಯಿಂದ.
ಕನ್ನಡ ಪ್ರೀತಿಯಿಂದ ಇಲ್ಲಿಯೂ ಎಡೆಬಿಡದೆ ಕಾರ್ಯಕ್ರಮಗಳು ಜರುಗುತ್ತಿವೆ. ಕೋವಿಡ್ ಮಹಾಮಾರಿಯ ಸಂದರ್ಭದಲ್ಲಿಯೂ ಕೂಡ ಆನ್ಲೈನ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಕ್ಕಳ ಸಮಯ ಸದುಪಯೋಗ ಆಗುವಂತೆ ಮಾಡಿವೆ. ಇಲ್ಲಿ ಒಂದು ಮಾತು ಸ್ಪಷ್ಟವಾಗಿ ತಿಳಿಯಬೇಕೆಂದರೆ, ಯಾವಾಗ ನಮ್ಮ ಸಮಾಜವು ಸಾಹಿತ್ಯ, ಸಂಗೀತ, ಕಲೆಗಳಿಗೆ ಇರುವ ಮಹತ್ವ ಅರಿಯುತ್ತೋ ಆವಾಗ ಇಂತಹ ಕಾರ್ಯಕ್ರಮಗಳು ಸಾರ್ಥಕವಾಗುತ್ತವೆ, ಫಲದಾಯಕವಾಗುತ್ತವೆ. ಕನ್ನಡ ಜನವಲ್ಲದೆ ಕನ್ನಡವನ್ನು ಬೆಳೆಸುವರಾರೈ, ಬಳಸುವರಾರೈ, ಉಳಿಸುವರಾರೈ ಎಂದು ಪು ತಿ ನರಸಿಂಹಾಚಾರ್ಯರು ಪ್ರಶ್ನಿಸಿದ್ದಾರೆ. ಅಂದರೆ ನಮ್ಮ ಭಾಷೆ, ನಮ್ಮ ನುಡಿಯನ್ನು ನಾವೇ ಉಳಿಸಿ ಬೆಳೆಸಬೇಕಾಗಿದೆ. ವಿದೇಶಿ ಭಾಷಾ ವ್ಯಾಮೋಹದಿಂದ ಹುಟ್ಟಿರುವ ಕೀಳರಿಮೆಯನ್ನು ಮೆಟ್ಟಿ ನಿಲ್ಲಬೇಕಾಗಿದೆ. ನಮ್ಮ ನಾಡು ನುಡಿಯಲ್ಲಿ ಅಡಕವಾಗಿರುವ ಮೌಲ್ಯಗಳನ್ನು ಸಾರಿ ಹೇಳು ನುಡಿಯಲ್ಲಿ ಅಡಕವಾಗಿರುವ ಮೌಲ್ಯಗಳನ್ನು ಸಾರಿ ಹೇಳಬೇಕಾಗಿದೆ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ ಎಂಬ ಕವಿವಾಣಿಯನ್ನು ಸಾಕಾರಗೊಳಿಸಬೇಕಾಗಿದೆ. ಕನ್ನಡವನ್ನು ಬಳಸುತ್ತಾ ಬೆಳೆಸಬೇಕಾಗಿದೆ. ಈ ಕಂಪ್ಯೂಟರ್ ಯುಗದಲ್ಲಿಯೂ ಕೂಡ ಕನ್ನಡದ ಕಟ್ಟಾಳುಗಳ ಕನ್ನಡ ಪ್ರೇಮದಿಂದ ಅಮೆರಿಕಾದಂಥ ದೇಶದಲ್ಲಿ ವಿಶ್ವ ಕನ್ನಡ ಸಮ್ಮೇಳನಗಳು ನಡೆಯುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ ಎಂದು ಹೇಳಬಯಸುತ್ತೇನೆ. ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ. ಆದರೆ ಈ ಎರಡರ ಮಧ್ಯೆ ಇರುವ ಬದುಕು ನಮ್ಮ ಜವಾಬ್ದಾರಿ. ಈ ಬದುಕು ಬಂಗಾರವಾಗಬೇಕಾದರೆ ಅದಕ್ಕೆ ಸಾಹಿತ್ಯದ ಸ್ಪರ್ಶ ಬೇಕು. ನನ್ನ ಜೀವನವೇ ನನ್ನ ಸಂದೇಶ ಎಂದು ಸಾರಿದ ಮಹಾತ್ಮರ ವಿಚಾರಧಾರೆಗಳನ್ನು ಅರಿತು ಆಚರಿಸಬೇಕು. ನಡೆನುಡಿಗಳೊಂದಾಗಿಸಿ ಬದುಕಿದ ಶರಣರ, ದಾಸರ ಜೀವನ ನಮಗೆ ಆದರ್ಶವಾಗಿವೆ. ಅವರ ಚಿಂತನೆಗಳಾದ ಕಾಯಕವೇ ಕೈಲಾಸ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಒಬ್ಬ ನಾಮ ಹಲವು, ಲೋಕದಲ್ಲಿ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು, ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆ ಏತಕ್ಕೆ, ಇವೆಲ್ಲ ನಮ್ಮ ಬದುಕಿಗೆ ದಾರಿದೀಪಗಳಾಗಿವೆ. ಉತ್ತಮ ಹವ್ಯಾಸಗಳು ನಮ್ಮ ಜೀವನವನ್ನು ರೂಪಿಸುತ್ತವೆ ಎಂಬುದನ್ನು ಅರಿಯೋಣ. ನಾಡು ನುಡಿಗಳನ್ನು ಪ್ರೀತಿಸೋಣ, ಉಳಿಸೋಣ, ಬೆಳೆಸೋಣ. ಅದರೊಂದಿಗೆ ನಾವು ಬೆಳೆಯೋಣ. ತ್ವರಿತವಾಗಿ ಬದಲಾಗುತ್ತಿರುವ ವಿಶ್ವದ ಚಿತ್ರಣದಲ್ಲಿ ಗಟ್ಟಿಯಾಗಿ ನಿಲ್ಲೋಣ ಎಂಬ ಆಶಯಗಳೊಂದಿಗೆ ನಾನು ಈ ಸ್ಥಾನಕ್ಕೆ ಬರಲು ಪ್ರೇರಕ ಶಕ್ತಿಯಾಗಿ ಜ್ಞಾನವಿತ್ತು, ನೆರವಿತ್ತು, ಮಾರ್ಗದರ್ಶನ ಮಾಡಿದ ಎಲ್ಲ ಗುರು ಹಿರಿಯರಿಗೆ, ತಂದೆ ತಾಯಿಯರಿಗೆ, ಬಂಧುಗಳಿಗೆ, ಶಿಕ್ಷಕ ವೃಂದಕ್ಕೆ ಹಾಗೂ ತಮ್ಮೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳು ಹಾಗೂ ನಮಸ್ಕಾರಗಳು. ಎಲ್ಲಾಗಲೀರು ಎಂತಾಗಲೀರು ಎಲ್ಲೆಲ್ಲಿರುವುದು ಕನ್ನಡವಾಗಲಿ. ಕನ್ನಡವೇ ಸತ್ಯ.